ಜಾಲಿ ನೋಟ ಪ್ರಿಂಟ್ ಮಾಡಿಟ್ಟಿದ್ರು ಮಕ್ಕಳವರು. ಈ ಕಾಂಗ್ರೆಸ್ ಇದ್ದಾಗ ಜಾಲಿ ನೋಟ್ಗಳು ಬಂದೇ ಬರ್ತಿತ್ತು. ಇಲ್ಲಿ ಬಿಜಾಪುರ್ನಾಗ ಕೆಲವು ಮಂದಿ ಜಾಲಿ ನೋಟ್ ಕಂಪ್ನಿ ಇದ್ರು. 1000 ರೂಪಾಯಿ 3000 ರೂಪಾಯಿ ಕೊಡ್ತೀನಿ, 5000 ರೂಪಾಯಿ ಕೊಡ್ತೀನಿ ಅಂತಿದ್ರು. ಈ ಪೇ ಫೋನ್ ಇಲ್ಲ, ಡಿಜಿಟಲ್ ಬಂದಿದ್ರೆ ಏನಾಯ್ತು? ಆಮೇಲೆ ನೋಟ್ ಎದಕ್ಕೆ ಅನಿಸ್ಬೇಕ್ರಿ? ಇವ ಇದೇನು ಸಿನಿಮಾ ಟಿಕೆಟು ಡಿಜಿಟಲ್, ಎಲ್ಲ ಡಿಜಿಟಲ್. ಅಲ್ಲಿ ಒಳಗೆ ಶೇಂಗಾ ಇದು ಒಂದು ಮಾಡ್ತಾರೆ, ಅದು ಡಿಜಿಟಲ್. ಡಿಜಿಟಲ್ ಮತ್ತು ಉಳಿತಲ್ಲ ಯಾವ್ದು ಟಾಯ್ಲೆಟ್ ಲಾಕಿ ಹೋದ್ರೆ ಅಲ್ಲೇ ಡಿಜಿಟಲ್. ಮತ್ತೇನು ಏನು ಸುಧಾರಣೆ ಆಗ್ಬೇಕ್ರಿ 10 ವರ್ಷನಾಗ? ನಾವು ಕಲಿತವ್ರಿಗೆ ಚಂದಾಗಿ ಅದು ಮಾಡಕ್ ಬರೋದಿಲ್ಲ. ಆಟೋ ರಿಕ್ಷಾನೂ ಅಂತ ಡಿಜಿಟಲ್ ಮಾಡಿಬಿಟ್ಟಿಲ್ಲ ನಮ್ಮಲ್ಲಿ ದುಡ್ಡು ಬರ್ತಾರೆ. ಮತ್ತಿನ್ನ ಏನು ದೇಶನಾಗ ಆಗ್ಬೇಕ್ರಪ್ಪ? ಇದು ಭ್ರಷ್ಟಾಚಾರ ಕಡಿಮೆ ಆಗ್ಲಿಲ್ಲಲ್ಲ. ಒಂದರೆ ನಿಮ್ಗೆ ನಿಮ್ಮ ತಾಕತ್ತಿತ್ತಂದ್ರೆ ಕಾಂಗ್ರೆಸ್ನವ್ರಿಗೆ ನಾ ಕೇಳ್ತೇನೆ, ನರೇಂದ್ರ ಮೋದಿ ಅವ್ರ ಮ್ಯಾಗ ಒಂದರೆ ಭ್ರಷ್ಟಾಚಾರ ಆರೋಪ ಮಾಡ್ರಿ ನೀವು ಕರೆ ನಿಜವಾಗಿ ಅಂತ ವಿರೋಧ ಪಕ್ಷ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು BJPಗೆ ಮುಂದಿನ 10 ವರ್ಷ ಯಾಕೆ ಕೊಡಬೇಕು, ಮುಂದಿನ 5 ವರ್ಷ ಯಾಕೆ ಕೊಡಬೇಕು ಅಂತೇಳಿ ಒಬ್ಬ ಭಾಳ ಚಂದಗೆ ಭಾಳ ಚಂದ ಅಂತೂ ಹೇಳ್ಯಾನ. ಈಗೆಲ್ಲ ಮಾಡಿದ ಬಗ್ಗೆ ಎಲ್ಲರೂ ಹೇಳ್ಯಾರ. ಅವ ಏನು ಹೇಳ್ತಾನ, 400ಕ್ಕಿಂತ ಸೀಟನ್ನು ಹೆಚ್ಚು ತೊಗೊಂಬಂದ್ರೆ ವಕ್ಫ್ ಬೋರ್ಡ್ ರದ್ದು ಮಾಡ್ಲಕ್ಕೆ ನಮ್ಗೆ ಅಧಿಕಾರ ಸಿಗ್ತದೆ. ನಾವು ವಿಜಯಪುರ ನೋಡ್ಲಿಕ್ಕಿತ್ತಿಲ್ರಿ, ಎಲ್ಲಿ ಹೋದಲ್ಲಿ ಒಂದು ಮಸೀದಿ, ಅದ್ರ ಸುತ್ತಮುತ್ತಲಿಂದ 50 ಎಕರೆ 100 ಎಕರೆ. ನೀವು ಮನೆ ಸಹಿತ ಕಟ್ಲಕ್ಕೆ ಬರಲಾರ್ದಂಗೆ ಐತಿ ಕೆಲವೊಂದು ಕಡೆ. ಎಷ್ಟು ಎಷ್ಟು ಎಕರೆ ಐತಿ ಬಿಜಾಪುರ ಸಿಟಿಯಾಗ ಗೊತ್ತನ? ಒಂದು 500-600 ಎಕರೆ ವಕ್ಫ್ ಆಸ್ತಿ ಐತಿ. ಆ ವಕ್ಫದವ್ರಿಗೆ ಏನು ಗುರ್ತಿಲ್ಲ. ಚಾಂದ ಬಾಡಿ ನಮ್ಮದೇ ಥರ, ತಾಸು ಬದಿನೂ ನಮ್ಮದೇ ಥರ, ಓಕಳಿ ಬದು ನಮ್ಮದೇ ಥರ, ಗೋಳ್ಗುಮಟು ನಮ್ಮದೇ ಥರ, ತೊರವಿ ಮಹಾಲಕ್ಷ್ಮಿ ಗುಡಿನೂ ನಮ್ಮದೇ ಥರ, ಮಕ್ಕಳು ಎಲ್ಲ ಅವ್ರದೇ ಇರ್ತಾರೆ. ಅದು ಮುಸಲ್ಮಾನರಿಗೆ ಏನು ಉಪಯೋಗತೆ ಇಲ್ಲ. ಇಲ್ಲೊಂದು ಸುಡುಗಾಡ ಐತಿ ಇಲ್ಲಿ, ನಮ್ಮ ದೇವಗಿರಿ ಸುಡುಗಾಡ, ಅವ್ರ ತಂದೆಯವ್ರ ಹೆಸರಲ್ಲೇ ಮಾಡ್ಯಾರ. ಅದ್ರ ಹಿಂದೆ ಮೊನ್ನೆ ಖರೀದಿ ಹಾಕೊಂಡಾರ ಅವರೇ. ಅದ್ರಾಗೊಬ್ಬ ಹಿಂದೂ ಮಹಾ ಲೀಡರ್ನು ಖರೀದಿ ಹಾಕೊಂಡ ಒಂದು ಪ್ಲಾಟ್ ವಕಫ್ನಾಗ. ಅದು ರದ್ದು ಆಗ್ಲಿಕ್ಕಂದ್ರ ನೋಡ್ರಿ, ಎಲ್ಲ ಬೇಲಿ ಮುಂದಿಂದು ಚಾಬುಕ್ ಸಾವಿರ ಮಸೂದಿ ಎಟ್ಟೈತದು 30 ಎಕರೆ ಐತಿ. ಅದು ಹೆಂಗೆ ಸ್ಕ್ವೇರ್ ಫೀಟ್ ನಡೆದೈತೆ? 5ರಿಂದ 10 ಸಾವಿರ ರೂಪಾಯಿ ನಡೆದೈತಿ. ಹಾಂ, ಅದು ರದ್ದಾಗಬೇಕಾದ್ರೆ 400 ಸೀಟ್ ಬೇಕಿಲ್ಲ ನಮಗೆ. CAA, NRC, ಈ ರೋಹಿಂಗ್ಯಾಗಳಂತ ಬಂದಾರಲ್ಲ, ಭಾರಿ ಕ್ರಿಮಿನಲ್ ಸೊಳ್ಳೆ ಮಕ್ಕಳು.
ಅವರು ಇಲ್ಲಿ ದುಡಿಲಾಕ ಬಂದಾರ. ಕಾಶ್ಮೀರ್ನಾಗ ಲಕ್ಷಾಂತರ ಜನ ಅದಾರ ಎಲ್ಲ ಕಡೆ. ಮೊನ್ನೆ ನನಗೆ ಇದ್ರಾಗ ಹೇಳಿದ್ರು, ಚಿಕ್ಕಮಂಗ್ಳೂರು ಕೊಡಗುದಾಗ ಬಂದಾರ ಅವ್ರು ದುಡಿತೀನಿ ಅಂತೇಳಿ. ಮೊದಲು ದುಡಿಲಾಕ ಬರ್ತಾರ, ಎಲ್ಲ ಇದು ಆದ ಮ್ಯಾಗ ನಮ್ಮನ್ನೇ ಹೊಡಿಲಾಕ ತಯಾರಾಗ್ತಾರೆ ಅವರು. ಇಡೀ ಅಲ್ಲಿ ಯಾವ ದೇಶದ ಬ್ರಹ್ಮ ದೇಶ ಯಾವ್ದದು ಅವರೆಲ್ಲ ಮಯನ್ಮಾರ್ನದು ಎಲ್ಲ ಹೊರಗೆ ಹಾಕಿಬಿಟ್ರಲ್ಲ ಬೌದ್ಧ ಭಿಕ್ಷುಗಳು ಅವೆಲ್ಲಾನು. ಈ ನಮ್ಮ ತಾಯಿಯವರು ಅದಾರಲ್ಲ, ನಾನು ಕಾಂಗ್ರೆಸ್ನವ್ರು ಎಲ್ಲ ಒಳಗೆ ಸೇರ್ಸ್ಕೊಂಡ್ರು, ಅವ್ರು ಹೊರಗೆ ಹಾಕಲಿಲ್ಲ. ಹಿಂದೂಗಳು ಏನು ಪಾಕಿಸ್ತಾನದಾಗ, ಅಫ್ಘಾನಿಸ್ತಾನದಾಗ, ಬಾಂಗ್ಲಾದೇಶದಾಗ ನಮ್ಮ ಹಿಂದೂಗಳು, ಸಿಖ್ರು, ಜೈನರು, ಕ್ರಿಶ್ಚಿಯನ್ರು, ನಾನು ಜಾತಿ ಮಾಡೇವನು ಕ್ರಿಶ್ಚಿಯನ್ರು ನಾವು CAAದಾಗ ಅವ್ರು ಭಾರತದ ಪೌರತ್ವ ಕೊಡ್ಲಾಕತ್ತೀವಿ. ಕಾರಣ ಏನಂದ್ರೆ 27% ಇದ್ದಂಥ ಪಾಕಿಸ್ತಾನದ ಹಿಂದೂಗಳ ಸಂಖ್ಯೆ ಇವತ್ತು 2% ಬಂದಿದೆ. ಬಾಂಗ್ಲಾದಲ್ಲಿ ಎಷ್ಟಿತ್ತು ಮೊದಲು, ಇವತ್ತು ಬರೀ ಅಲ್ಲಿ 2.5% ಬಂದ. ಎಲ್ಲ ಮತಾಂತರ ಹಿಂದೂಗಳು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಭಾರತದ ವಿಭಜನೆ ಮಾಡಬೇಕಾದ್ರೆ ಇಲ್ಲಿಯ ಜನ ಆ ಜನಾಂಗವನ್ನ ಅಲ್ಲಿ ಕಳಿಸ್ರಿ, ಅಲ್ಲಿರುವ ಹಿಂದೂಗಳನ್ನ ದಲಿತರನ್ನ ಆ ದೇಶಕ್ಕೆ ಕೊಂಡು ಬಂತ. ನೆಹರು ಹೇಳಿದ್ದಲ್ಲ ಇದು. ಯಾರು ಹೇಳ್ಯಾರ? ಭಾರತದ ಸಂವಿಧಾನ ನಿರ್ಮಾತೃ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ. ಆ ಕನಸನ್ನು ಇವತ್ತು ನನಸು ಮಾಡ್ಲಕತ್ತಾರ. ಅದೇ ರೀತಿ ಎಲ್ಲ ನಮ್ಮ ಪೂಜಾ ಸಾಮಾನು ಏನದಾವಲ್ಲ ಗುಡಿಗಳು ಎಲ್ಲ ಸರ್ಕಾರ, ಎಲ್ಲದಕ್ಕೊಬ್ಬ ಕಮಿಷನರ್, ಅದಕ್ಕೊಬ್ಬವ ತಹಸೀಲ್ದಾರ್, ಆಡಳಿತಾಧಿಕಾರಿಗಳು. ನಾವು ಕೊಟ್ಟ ದುಡ್ಡ, ನಾವು ತಿಜೋರಿಯೊಳಗೆ ಹಾಕೋ ದುಡ್ಡ ಎಲ್ಲಿ ಹೋಗ್ತದೆ? ಅದು ಕರ್ನಾಟಕ ಸರ್ಕಾರಕ್ಕೆ ಹೋಗ್ತೈತಿ. ಅವ್ರು ಏನು ಮಾಡ್ತಾರೆ? ಮುಲ್ಲಾಗಳಿಗೆ ತಿಂಗಳ ಇದು ಉಪಯೋಗ ಮಾಡ್ತಾರೆ. ಮೊನ್ನೆ ಆಯ್ತಲ್ಲ ವಿಧಾನಸಭೆಯಲ್ಲಿ ನೋಡಿರಲ್ಲ ನಾವು ಮಾತಾಡಿದ್ದು. ಅದೇ ರೀತಿ ಇವತ್ತು ಅಲ್ಪಸಂಖ್ಯಾತ ಆಯೋಗ 400 ಸೀಟ್ ನೀವು ತಂದ್ರೆ ಏನು ಅಲ್ಪಸಂಖ್ಯಾತ ಆಯೋಗ ಐತೆ ಒಂದು. ಅವ್ರಿಗೆ ಇಷ್ಟು ಸ್ಕೀಮ್ ಮೊನ್ನೆ ನೋಡ್ರಿ, ಸಿದ್ದರಾಮಯ್ಯ 10,000 ಕೋಟಿ ರೂಪಾಯಿ ಕೊಡ್ತೀನಿ. ಇವ್ರ ಅಪ್ಪನ ದುಡ್ಡು ಕಸ ಕಸ ಕೊಡ್ಲಾಕ 10 ಕೋಟಿ ರೂಪಾಯಿ 4% ಇಂಟ್ರೆಸ್ಟ್ ನಂಗೆ ಅವ್ರಿಗೆ ಅಲ್ಪಸಂಖ್ಯಾತರಿಗೆ, ದಲಿತರಿಗಿಲ್ಲ. ಅದೇ ರೀತಿ ಹಿಂದೂಗಳಿಗಿಲ್ಲ, ದಲಿತರಿಗಿಲ್ಲ, ಹಿಂದುಳಿದ ವರ್ಗದವ್ರಿಗಿಲ್ಲ. ಅವ್ರಿಗೆ 10 ಕೋಟಿ ರೂಪಾಯಿ 4% ಇಂಟ್ರೆಸ್ಟ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಾಗ ಸಂವಿಧಾನ ಬರೆಯಾಗ ಹೇಳಿದ್ರು, ಭಾರತದಲ್ಲಿ ಅಲ್ಪಸಂಖ್ಯಾತ ಆಯೋಗ, ಅಲ್ಪಸಂಖ್ಯಾತ ಇಲಾಖೆ ಇರಬಾರ್ದು ಹೇಳಿದ್ರು ಸಹಿತ ಈ ಕಾಂಗ್ರೆಸ್ನ ನೆಹರು ಮಾಡ್ದ. ನಮ್ಮ ಸರ್ಕಾರ ಬತ್ತಂದ್ರೆ ಈ ಅಲ್ಪಸಂಖ್ಯಾತ ಆಯೋಗವನ್ನು ಕಿತ್ತಾಕಿ ಸಮಾಜದಲ್ಲಿ ಯಾವುದೇ ವ್ಯಕ್ತಿ ಬಡವರಿರಲಿ ಅವನ ಒಂದು ಅವ್ರು ಉದ್ಧಾರ ಮಾಡುವಂಥ ಒಂದು ಇಲಾಖೆ ಪ್ರಾರಂಭ ಮಾಡ್ತೇವೆ ಅಂತ. ಇದೇ ರೀತಿ ಕಾಮನ್ ಸಿವಿಲ್ ಕೋಡು ಒಂದೇ ಲಗ್ನ ಎರಡೇ ಮಕ್ಕಳು, ನಾಲ್ಕು ನಾಲ್ಕಾಗಿ ಡಬಲ್ ತ್ರಿಲಾ ಕೊಡ್ತೇನೆ ಅಂದ್ರೆ ಇಲ್ಲ, ಬಂದ್ ಆಗ್ತದ. ಅದಕ್ಕೆ ಯಾರಿಗೆ ಓಟ್ ಹಾಕ್ಬೇಕು? ಏಕರೂಪದ ನಾಗರಿಕ ಸಂಹಿತೆ. ಮುಂದೆ ಯಾರು ಕಲ್ಲು ಒಗಿತಾರ, ಯಾರು ಹಿಂದೂ ದೇವಸ್ಥಾನಗಳ ಮೇಲೆ ಕೆಡುವಂಥದ್ದು, ಅದ್ರ ಮೇಲೆ ಕಲ್ಲು ಒಗೆಯುವಂಥದ್ದು ಮಾಡಿದ್ರೆ ಅವ್ರದ್ದೆಲ್ಲ ಆಸ್ತಿ ಮುಟ್ಟುಗೋಲು ಹಾಕೊಂಡು ಭಾಳ ಹಾರಾಡಿದ್ರಂದ್ರೆ ಅಲ್ಲೇ ರೋಡ್ ಮ್ಯಾಗಿನ ಜೈಲಿಗೆ ಕರ್ಕೊಂಡು ಹೋಗೋದಿಲ್ಲ ಬಿರಿಯಾನಿ ತಿನ್ಸ್ಲಾಕ, ಆದಾಗನೇ ಸೀದಾ ಜನ್ನತ್ತೆ. ಈ ರೀತಿ ನಮ್ಮ ದೇಶದಲ್ಲಿ ಇನ್ನೂ ಬಹಳಷ್ಟು ಬದಲಾವಣೆ ಆಗಬೇಕು. ಅದಕ್ಕೆ ನಾವು ಬಂಧುಗಳೇ ಇವತ್ತೆಲ್ಲ ಏನು ಕೇಳಿ ಸೇರಿದ್ದೀವಿ, ಎಲ್ಲರಿಗೆ ನಾವು ವಿನಂತಿ ಸುಮ್ಮನೆ ಹೇಳಿದೆ ನಿಮಗೆಲ್ಲ ಸಾಕಷ್ಟು, ನಿಮ್ಗೆ ಸಾಕಷ್ಟು ಪಕ್ಷದಿಂದ ಸಾಕಷ್ಟು ಇದು ಬಂದದ ಮಾಹಿತಿ, ಅದನ್ನೆಲ್ಲ ನೀವು ಓದಿ ಮನೆ ಮನೆ ಹೋಗ್ರಿ, ಯಾರೂ ಮನ್ಯಾಗ ಕುಂಡ್ರಬೇಡ. ಈಗ ಬಿಸಿಲೈತಿ ಇರಲಿ, ಮುಂಜಾನೆ ಒಂದು 2 ತಾಸು, ಸಂಜೆ ಮುಂದೆ ಒಂದು 2 ತಾಸು ಓಣಿ ಓಣ್ಯಾಗ ಅಡ್ಡಾಡ್ರಿ. BJPಗೆ ಯಾಕೆ ಓಟ್ ಹಾಕಬೇಕು? ಇವತ್ತು ನೋಡ್ರಿ, ನಮ್ಮ ಎಲ್ಲರ ಪ್ರಯತ್ನದಿಂದ ಎಷ್ಟು ವಿರೋಧ ಇದ್ದರೂ, ಕೆಲವು ಮಂದಿ ವಿರೋಧ ಮಾಡಿದ್ರು, ಇವತ್ತು 17 ಕಾರ್ಪೊರೇಟರ್ ನಾವು ಆರಿಸ್ಕೊಂಡು ಬಂದೀವಿ, 17 ಮಂದಿ ಆರಿಸಿ ಬಂದರು. 4 ಬರೋದಿಲ್ಲ, 3 ಬರೋದಿಲ್ಲ ಅಂತಿದ್ರು. ಯಾರು ವಿರೋಧ ಮಾಡಿದ್ರು ಎಲ್ಲ ನಿಮ್ಗೆ ಗುರ್ತೈತಿ, ಯಾರು ಓಣ್ಯಾಗ ಏನು ಮಾಡ್ಯಾರ. ಮತ್ತೀಗ ಬಂದು ಸೇರ್ಲಾಕತ್ತಾರ, ಅವ್ರು ಮಾಡೋದಿಲ್ಲ ಎಲೆಕ್ಷನ್ನು. ಈಗಾಗಲೇ ಅಲ್ಲಿ ಕಾಂಗ್ರೆಸ್ ಕಡೆ ರೊಕ್ಕ ತೊಗೊಂಡು ಡೀಲಿಂಗ್ ಆಗೈತಿ ವ್ಯವಹಾರ. ಹೋದ ಸಲ ನಾ MLA ಎಲೆಕ್ಷನ್ದಾಗ 50,000, 1 ಲಕ್ಷ, ಅವು ಕ್ಯಾಂಡಿಡೇಟ್ಗಳ ಮ್ಯಾಗ 50 ಲಕ್ಷ ರೂಪಾಯಿವರೆಗೂ ಕೊಟ್ಟಾರ. ಈಗ ಮತ್ತೆ ಇಲ್ಲಿ ಬಂದು ಇಲ್ಲಿ ಹೋಗಿ ಅಲ್ಲಿ ಹೇಳಕ್ ಬರ್ಲಾಕತ್ತಾರ ಅವ್ರು. ಅಧ್ಯಕ್ಷರೇ, ನೀವು ಏನು ಈಗ ಹೊಸ ಪದಾಧಿಕಾರಿಗಳ ಆ ಮಕ್ಕಳನ್ನ ಯಾರನ್ನೂ ಹಚ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಅವ್ನ ಹಚ್ಕೊಂಡ್ರೆ ಅಂದ್ರೆ ನಿಮ್ಮ ಕುರ್ಚಿ ಹೋಗ್ತೈತೆ ನೋಡ್ರಿ. ಅವ್ರು ಹೊರಗೆ ಹಾಕಿ ಎಲ್ಲ ಕಾರ್ಪೊರೇಟರ್ ಆಗ್ಯಾರ. ಇಲ್ಲಕಂದ್ರೆ ಅವ್ರನ್ನೇ ಹೊಳ್ಳಿ ಹೊಳ್ಳಿ ಅವೇ ಸೊಂಡಿಗಳನ್ನೇ ಕಾರ್ಪೊರೇಟರ್ ಮಾಡ್ಬೇಕಾಗ್ತದೆ. ಏನಪ್ಪಾ ಮಾಡೋಗೋಡ ಎಲ್ಲಿದೆ? ಆ ಶಿವಂತ ಬಾಗಲಕೋಟೆ ಬಂದಲ್ಲ, ಶ್ರೀಶೈಲಕ್ಕೆ ಹೋಗ್ಯಾರ. ಇಲ್ಲಕಂದ್ರೆ ಹೊಸ ಕಾರ್ಪೊರೇಟರ್ ಯಾರು ಬರಲ್ಲ. ಇವತ್ತು ನಮ್ಮ ಕಾರ್ಪೊರೇಟರ್ಗಳು ಅದಾರ ಬಿಜಾಪುರ್ನಾಗ, ಎಲ್ಲರೂ ಇಟ್ಟು ಆ್ಯಕ್ಟಿವ್ ಅದಾರ. ಮುಂಜಾನೆ 7 ಅಂದ್ರೆ ಎಲ್ಲರೂ ಓಣ್ಯಾಗ ಅಡ್ಡಾಡ್ತಾರೆ, ಅಡ್ಡಾಡ್ತಾರಿಲ್ಲ ಎಲ್ಲ ಕಡೆ. ಅವ್ರ ಫೋನ್ ಮೆಸೇಜ್ ಮಾಡಿದ್ರೆ ಪಟ್ನೆ ಅವ್ರು ಕೆಲಸ ಮಾಡ್ತಾರಿಲ್ಲ. ಮೊದಲಿನವ್ರು ಹೆಂಗಿರ್ತಾರೆ ಗೊತ್ತನ? ಚಂತನ ಅಟ್ಟೆ ನಿಮ್ ಕೂಡ, ರಾತ್ರಿ ಅವ್ರದ್ದು ಬೇರೆ ವ್ಯಾಪಾರ ಐತಿ. ಈಗ ನೋಡ್ರಿ, ಆ ಒಕ್ಕಪ್ನಾಗ ಒಬ್ಬ ಸಿಕ್ಕಿರ್ತಾನೆ, ಈಗ ಹೆಸರೀಗ ಬಹಿರಂಗ ಆಗ್ತೈತಿ. ಭಾಳ ದೊಡ್ಡ ಲೀಡರ್, ನನಗಿಂತ ಹೆಚ್ಚು ಬುತ್ತಿ ಕುಂಕುಮ ಹಚ್ಕೋತಾನೆ. ಅವೆಲ್ಲ ಹೋಗ್ಬಿಟ್ಟು ಕೆಟ್ಟ ಹುಳುಗಳೆಲ್ಲ ಹೋಗ್ಯಾವ.
ಈಗೇನೋ ಮತ್ತೆ ಬಂದರು ನಾವು ಇಲ್ಲಪ್ಪ ತಗೋರಿಪ್ಪ ಲೋಕಸಭಾ ಅಂತ ಹೇಳ್ತಿರ್ತಾರೆ ಹಂಗೆ. ಅಂಥವ್ರು ತೊಗೊಂಡ್ರೆ ಇದ್ದ ಕಾರ್ಯಕರ್ತರು ನಾರಾಜ್ ಆಗ್ತಾರೆ. ನಾವು ಮಾತ್ರ ಇಲ್ಲೆಲ್ಲ ಫುಲ್ ಪ್ಲೆಜ್ ಆಗಿ ನಮ್ಮವರೆಲ್ಲ, ನಮ್ಮ ಮಳುಗೌಡ, ನಮ್ಮ ಶಂಕರ್ ಹೂಗಾರ ಇವರೆಲ್ಲ ಕೂಡಿ ಒಂದು ಒಳ್ಳೆಯ ಒಂದು ಟೀಮ್ ಬಿಜಾಪುರ ನಗರ ಕಟ್ಟ್ಯಾರ. ನಮ್ಮ ಕಾರ್ಪೊರೇಟರ್ಗಳೇ ಆಯಾ ವಾರ್ಡ್ದ ಜವಾಬ್ದಾರಿ, ಅವರೇ ಉಸ್ತುವಾರಿ. ಇವ್ರೇನು ಟೀಮ್ ಆಗೈತಲ್ಲ, ಈ ಟೀಮ್ ಯಾರ್ಯಾವ ವಾರ್ಡ್ನಾಗ ನೀವು ಅದೀರಿ ಅವ್ರನ್ನ ತೊಗೊಂಡು ಮುಂಜಾನೆ 7ರಿಂದ 9, ಭಾಳ ದುಡಿಬೇಡ್ರಿ, ನಾ ಭಾಳ ದೂರ ಐತಿ ಎಲೆಕ್ಷನ್. 8ನೇ ತಾರೀಕಿಗೆ ಇಲ್ಲಿ ವೋಟಿಂಗ, 7ನೇ ತಾರೀಕಿನ ಇವತ್ತು ಬಿಟ್ಟರೆ ಎಷ್ಟು ದಿವಸ ಉಳಿತು? ಒಂದು ತಿಂಗಳ. ಒಂದು ತಿಂಗಳ ಮುಂಜಾನೆ 2 ತಾಸು, ಸಂಜೆ ಮುಂದೆ 2 ತಾಸು ಕೆಲಸ ಮಾಡ್ರಿ ನೀವು. ನನಗನ್ಸದೆ 3ರಿಂದ 4 ಸಲ ಒಬ್ರ ಮನೆಗೆ ಹೋಗ್ತೀರಿ. ಸುಮ್ಮನೆ ಹಿಂಗೆ ತಿರ್ಗಾಡ್ಕೋತ ಹೋಗ್ಬಿಡುದು. ಯಾರ ಮನೆ ಕರೀತಾರೆ ಚಹಾ ಕುಡಿದು, ಮತ್ತೆ ಅಲ್ಲಿ ಚಹಾ ಕುಡಿದು ಅಲ್ಲಿ ಒಂದಿಷ್ಟು ಹರಟಿ ಹೊಡೆದು ಹಂಗೆ ಹಿಂಗೆ ಇಟ್ಟೆ ಮಾಡ್ರಿ. ಏನು ಕೆಲಸ, ಏನು ಕೆಲಸ ಏನೈತಿ? ರೋಡ್ ಮಾಡೋದೈತೆ, ಡ್ರೈನೇಜ್ ಮಾಡೋದೈತೆ ಬಿಜಾಪುರ ಏನಾರ ಐತೇನ್ರಿ ಯಾವ್ದಾರ ವಾರ್ಡ? ಮೊನ್ನೆ ಮತ್ತೊಂದು 25 ಕೋಟಿ ಹಿಂದಿನ ಪೆಂಡಿಂಗ್ ಇಟ್ಟಿದ್ರು, ಅದನ್ನು ಕ್ಲಿಯರ್ ಮಾಡ್ಯಾರ. ಅವು ಇಟ್ಟು ಸ್ವಚ್ಛ ಎಲ್ಲ ಅದೊಂದು ಮುಗಿದೈತೆ ಬಿಜಾಪುರನ ಕೆಲಸನೇ ಇಲ್ಲ. ಇಟ್ಟರೆ ಮಾಡ್ತಿರಲ್ಲ ಎಲ್ಲ ಕಾರ್ಪೊರೇಟ್ರನ್ನು ಕಾರ್ಯಕರ್ತರು ಕೂಡಿ. ಭಾಳ ಆದ್ರೆ ಏನು ಬೈತಾರ, ನೀರಿಲ್ಲ ಒಂದು ವಾರ ಆಗೈತೆ ಅದೊಂದೇ ಬೈಯೋರು. ಬೆಂಗಳೂರಿನಾಗೆ ನೀರಿಲ್ಲ, ಬಿಜಾಪುರದವ್ರು ಯಾಕೆ ತಲೆ ಕೆಡಿಸ್ಕೊತಾರೆ? ಸ್ವಲ್ಪ ಸಮಾಧಾನ ನೋಡ್ರಿ, ಇಲ್ಲಿ ಬೆಂಗಳೂರು ತೋರಿಸ್ರಿ ಒಂದೆರಡು ವಿಡಿಯೋ, ಕೆಟ್ಟ ಟ್ಯಾಂಕರ್ ಕೆಟ್ಟ ಕೊಟ್ಟು ತಗೋಲಕತ್ತಾರ. ಇನ್ನೊಂದು 6 ತಿಂಗಳು ತ್ರಾಸ ಆಗ್ತದೆ. ಇದೇನ ಹೊಸ ಸ್ಟೀಲ್ ಪೈಪ್ಲೈನ್ ನಾವು ಮಾಡ್ಲಕತ್ತೀವಿ. ಇವಾಗ ಮೊನ್ನೆ ನಾನೇ ಅದನ್ನು ಭೂತ್ನಾಳ್ ಕೆರೆಗೆ ಅದು ನಾವು ಪತ್ರ ಕೊಟ್ಟೆಲ್ಲ ಹೇಳಿದ ಮ್ಯಾಗನೆ ಇವತ್ತು ಭೂತ್ನಾಳ್ ಕೆರೆಗೂ ನೀರು ಬರ್ಲಾಕತ್ತದ. ಇನ್ನು ಸ್ವಲ್ಪ ಹಂತ ಹಂತವಾಗಿ ಇವತ್ತು ತಾಸ್ಬಡಿಗೂ ಒಂದು ಇದು ವ್ಯವಸ್ಥೆ ಮಾಡ್ಲಕತ್ತೀವಿ. ನೀರಿಂದ ಒಂದು ಬಿಟ್ಟರೆ ನಮ್ಮ ಬಿಜಾಪುರ್ನಾಗ ಏನೋ ಯಾವುದೋ ಸಮಸ್ಯೆ ಜನ ಹೇಳೋದಿಲ್ಲ, ಎಲ್ಲ ಕಡೆ ಇಟ್ಟು ಖುಷಿ ಪಡ್ತಾರ. ನಾ ಎಲ್ಲೆಲ್ಲಿ ವಾರ್ಡ್ನಾಗ ಹೋಗ್ತೀನಿ, ಹೆಣ್ಮಕ್ಳು ಗಂಡಸ ಮಕ್ಳಿಗಿಂತ ಹೆಚ್ಚು ಹೆಣ್ಮಕ್ಳು ಬಂದು ನಿಂತಿರ್ತಾರೆ. ಪಾಪ ಗಂಡಸರು ಎಲ್ಲರೂ ಕೂಡಿ ಒಂದೇ ಹೇಳ್ತಾರೆ, ಸಣ್ಣ ಪುಟ್ಟ ಹೇಳ್ತಿರ್ತಾರೆ ಪಾಪ ಅವ್ರು. ಅವರೆಲ್ಲ ನಾವು ಇಟ್ಟು ಕೆಲಸ ಮಾಡಿ ಒಂದು ಮಾತು ಹೇಳ್ತಾರೆ ಕಡೆಗೆ, ನೀವೆಲ್ಲ ಮಾಡ್ರಿ ಕೊಡ್ರ, ಭಾಳ ನಮ್ಗೆ ಸಂತೋಷ ಆಗೈತಿ, ಧೂಳಿಲ್ಲ. ನಿಮಗ ಇವತ್ತು ವಿಜಯಪುರ ನಗರದ ಮನೆಗೆ ಹೋಗಿ ಓಟ್ ಕೇಳುವಂಥ ನೈತಿಕ ಅಧಿಕಾರವನ್ನು ಇವತ್ತು ನಾವು ಕಳೆದ 3 ವರ್ಷದಲ್ಲಿ ಕೊಟ್ಬಿಟ್ಟಿವಿ. ಮೊದಲು ಬಿಜಾಪುರ ಹಿಂಗಿರಲಿಲ್ಲ, ಇದೇ ರೋಡ್ ಇತ್ತಲ್ಲ ಇದು, ಈ ಬಾಬು ಜಗಜೀವನ್ ರಾಮ್ ರೋಡ್ ಮಾಡಿವಲ್ಲ ಇದು, ಇದು ಈಗ ಟ್ರಾಫಿಕ್ ರೋಡ್ ಆಗೈತಿ. ಕಾಲೇಜ್ ರೋಡು ನಮ್ದು 10ನೇ ರೋಡ್ ಅಂತ ಈಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗ ನಡೆದದ. ನಮ್ಮ ಪ್ರೇಮಾನಂದ ಅವ್ರದ್ದು ಅದೋ ಒಂದು ದೊಡ್ಡದು ಉಳಿದಿತ್ತು ಇಬ್ರಾಹಿಂಪುರ ರೋಡ್, ಅದು ಏಕ್ದಮ್ ಫಸ್ಟ್ ಕ್ಲಾಸ್ ಆಗೈತಿ. ಯಾವೂ ಉಳಿದಿಲ್ಲ. ಅದಕ್ಕೆ ನಾ ಹೇಳ್ತೀನಿ, ಆರಾಮಾಗಿ ಕೆಲಸ ಮಾಡಿರಿ. ಏನು ಬಂದ್ರೂ ಅಧ್ಯಕ್ಷರ ಪಕ್ಷದಿಂದ ಏನೇನು ಖರ್ಚಿಗೆ ಬರ್ತದೆ ಅವ್ರಿಗೆಲ್ಲರೂ ಕೂಡ್ಸ್ಕೊಂಡು ಕೊಟ್ಬಿಡ್ರಿ. ನಿಮಗೆಲ್ಲ ಪೈ ಟು ಪೈ ಲೆಕ್ಕ ಕೊಡ್ತೀವಿ ನಾವು.
1 ಲಕ್ಷ ಕೊಡ ನಾನು 50,000 ಮನ್ಯಾಗ ಇಟ್ಟು 25,000 ರೂಪಾಯಿ ಡೌಟ್ಫುಲ್ ಇಟ್ಟು 25,000 ಖರ್ಚು ಮಾಡಿ ಬೋಲೋ ಭಾರತ್ ಮಾತಾಕಿ ಜೈ. 1 ಲಕ್ಷದಾಗ 10,000 ಉಳಿದು ಒಂದು ಹೊಳ್ಳಿ ಕೊಡ್ತಾರೆ ನಮ್ಗೆ. ನಾ ಇಡೀ ಕರ್ನಾಟಕದಾಗ ಈಗಾದ್ರೂ ಮತ್ತೆ ಕಡಿಮೆ ಖರ್ಚು ಮಾಡಿ ಆರಿಸಿ ಬಂದ ಮಗನೇ MLA. ಹೆಂಗೆ ಆರಿಸಿ ಬಿಡ್ತೀರಿ ಪುಕ್ಷಟ್? ನಾನು ಪುಕ್ಷಟೆ ಬರ್ತೀನಿ. ಹಂಗೆ ನಮ್ಮ ಬಿಜಾಪುರ ಮಂದಿ ಇಟ್ಟು ಒಳ್ಳೆಯವ್ರು ಅದಾರ. ರೊಕ್ಕಕ್ಕೆ ಮಾರ್ಕೋಲಾರ್ದ ಯಾವುದಾದ್ರೂ ಜಗತ್ತಿನ ಒಂದು ಕ್ಷೇತ್ರ ಇದ್ರೆ ಅದು ವಿಜಾಪುರ ನಗರ ಮತಕ್ಷೇತ್ರ. ಎಂದೂ ಕಡಿಮೆ ಆಗುವುದಿಲ್ಲ. ಅವರು ಗ್ಯಾರಂಟಿ ಕೊಡ್ತೀನಿ ಅಂದ್ರೂ ನಾವು ಆರಿಸಿ ಬಂದೀವಲ್ಲ. ಮೊನ್ನೆ ಒಬ್ಬ MLA ಅಂದ, ಎತ್ತಾಡ್ರಿ ನಾವು 66 ಜನ ಆರಿಸಿ ಬಂದಿದ್ದೀವಿ, ಗ್ಯಾರಂಟಿ ಇದ್ದರೂ ಆರಿಸಿ ಬಂದಿದ್ದೀವಿ ಅಂತ. ನಾ ಹೇಳಿದವನಿಗೆ ಜನರಿಗೆ ನಾವೇ ಗ್ಯಾರಂಟಿ ಇದ್ದೀವಿ, ಹಿಂಗಾಗಿ ಯಾವ ಗ್ಯಾರಂಟಿ ನೋಡ್ಲಿಕ್ಕೆ ಹೋಗಲಿಲ್ಲ ಅಂತ. ಅದಕ್ಕೆ ಈಗಾಗಲೇ ನಮ್ಮ ಯಾರು ಹೇಳಿದ್ರಲ್ಲ 50,000 ಲೀಡ್ ಕೊಡ್ಬೇಕಂತ ಮಳುಗೋಡ ಹೇಳ್ದನ್ರಿ. ಪ್ರಯತ್ನ ಮಾಡ್ರಿ, ಆಗ್ತದೆ, ಏನು ದೊಡ್ಡದಿಲ್ಲ. ನಾನು ನಿಂತಾಗ ಒಂದು ಟೀಮ್ ಐತದು, ಅದು ಕಡಬೇಕು ಅನ್ನೋ ಟೀಮ್ ಇರ್ತೇ ಇರ್ತದೆ. ಹೋದ ಸಲನೂ ಮಾಡ್ತು, ಈ ಸಲನೂ ಮಾಡ್ತು. ಹೋದ ಸಲಕ್ಕಿಂತ ಹೆಚ್ಚು ರೊಕ್ಕ ಬಂದು ಆದರೂ ಮತ್ತು 1,500ನೇ 1,800 ಓಟ್ ಹೆಚ್ಚಾದ. ಎಷ್ಟು ಹೆಚ್ಚು ರೊಕ್ಕ ಹೊರಗಿನವ್ರು ಕೊಡ್ತಾರಲ್ರಿ, ಅಷ್ಟು ಹೆಚ್ಚು ಓಟ್ ಕೊಡ್ತಾರೆ. ಈಗಂತೂ ಸಮಸ್ಯೆನೇ ಇಲ್ಲ. ನೀವು ಯಾರು ಓಟ್ ಹಾಕೋದು ಯಾರಿಗೆ ಹಾಕ್ತೀರಿ? ನರೇಂದ್ರ ಮೋದಿಯವ್ರಿಗೆ ಹಾಕ್ತೀರಿ, BJPಗೆ ಹಾಕ್ತೀರಿ. ಈ ಪ್ರಶ್ನೆನೇ ಇಲ್ಲ. ಕರ್ನಾಟಕದಾಗಿದ್ರೆ ಸ್ವಲ್ಪ ಇದು ಇತ್ತು. ಈ ಸಲ ಕನಿಷ್ಠ 25,000ಕ್ಕಿಂತ ಹೆಚ್ಚು ಮತ ವಿಜಯಪುರ ನಗರದಿಂದ ನೀವೆಲ್ಲ ದುಡಿದು ಓಟ್ ಹಾಕ್ಸೋ ಕೆಲಸ ನೀವು ಮಾಡ್ತೀರ ಅಂತ ನನಗೆ ವಿಶ್ವಾಸ ಅದ, ನನಗೆ ನಂಬಿಕೆ ಅದ. ನಾ ಇರಲಿ ಬಿಡಲಿ, ಯಾರ ಬಾಯಾಗನೂ ಹೊಟ್ಟೆ ಅಪಸ್ವರ ಬೇಡ, ಅಭ್ಯರ್ಥಿ ಬಗ್ಗೆ ಮಾತಾಡಬೇಡ್ರಿ, ಹಂಗಾಯ್ತು ರೀ, ನನಗೆ ರೊಕ್ಕ ಕೊಟ್ಟಿಲ್ಲ, ನನಗೆ ಹೋದಾಗ ಮಾತಾಡ್ಸಲ್ಲ, ಇವೆಲ್ಲ ಏನೂ ಬೇಡ್ರಿ. ಈಗ ಯಾವುದು ರೊಕ್ಕ ನನ್ನ ಸ್ವಾಭಿಮಾನ ಪ್ರಶ್ನೆಗಿಂತ ನನ್ನ ದೇಶದ ಸ್ವಾಭಿಮಾನ ಮುಖ್ಯ ಅದ, ನನ್ನ ಸನಾತನ ಧರ್ಮದ ಸ್ವಾಭಿಮಾನ ಮುಖ್ಯ ಅದ. ನನಗೂ ಅಪಮಾನ ಆಗ್ತದೆ, ಮಾನ ಎಲ್ಲ ಆಗ್ತದೆ, ಆದರೆ ಇದು ನೋಡೋದು ಬೇರೆದ್ರ. ಆದರೆ ಈಗ ಮಾತ್ರ ಈ ಲೋಕಸಭೆಯಲ್ಲಿ ವಿಜಯಪುರ ನಗರ ಇಡೀ ವಿಜಯಪುರ ಲೋಕಸಭೆಯಲ್ಲಿ ಮಾದರಿಯಾಗೋ ರೀತಿಯಲ್ಲಿ ನಾವು ಮಾಡಿದ ತಿಳ್ಕೊರಿ. ಅವ್ರು ಬೇಕಾದಷ್ಟು ಖರ್ಚು ಮಾಡಲಿ, ಕಾಂಗ್ರೆಸ್ನವ್ರು ಬೇಕಾದಷ್ಟು ಲಗ ಹೊಡೀಲಿ, ಇಲ್ಲಿ ಮತ್ತೆ ನಮ್ಮದೇ ಬರೋದು ಸುಮಾರು 2ರಿಂದ 3 ಲಕ್ಷ ಲೀಡಲ್ಲೇ ನಾವು ವಿಜಯಪುರ ಗೆಲ್ಲಬೇಕು. ಮುಂದಿನ 5 ವರ್ಷ ದೇಶದ ಬದಲಾವಣೆ, ನಮ್ಮ ದೇಶ ಬದಲಾವಣೆ ಆದರೆ ನಾವೆಲ್ಲ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯತೆ. ಎಲ್ಲ ಪದಾಧಿಕಾರಿಗಳು ಇವತ್ತಿನಿಂದ ನಿಮ್ಮ ನಿಮ್ಮ ವಾರ್ಡ್ದಾಗ ಕೂತು ನೀವು ಇಡೀ ಸಿಟಿ ಲೀಡರ್ ಯಾರೂ ಆಗ್ಲಕ್ಕೆ ಹೋಗ್ಬೇಡ್ರಿ. ನಿಮ್ಮ ವಾರ್ಡ್ ನೋಡ್ಕೊರಿ, ನಿಮ್ಮ ವಾರ್ಡ್ ನಾನು ಬೂತ್ ನೋಡ್ಕೊರಿ, ಬೂತ್ನಾಗ ಎಷ್ಟು ಮನೆ ಅದಾವು ಆ ಮನೆಗೆ ಹೋಗಿ ಇಟ್ಟೇ ಮಾಡ್ರಿ, ತಂದು ಓಟ್ ಹಾಕ್ಸು.
ಮುಂದೆ ಅದು ಭಾಳ ಇಂಪಾರ್ಟೆಂಟ್ ಐತಿ. ಬರೀ ಈಗ ಮಾಡಿ ವೋಟಿಂಗ್ ಟೈಮ್ನಾಗ ಕೈ ಮನ್ಯಾಗ ಮಕ್ಕೊಂಡ್ರೆ ನಡೀದಿಲ್ಲ. ಮುಂಜಾನೆ 6ಕ್ಕೆ ಮಂದಿನ ಎಬ್ಬಿಸ್ಬೇಕು. ಮನೆ ವಿಧಾನಸಭಾ ಚುನಾವಣೆ ಒಳಗೆ 6ಕ್ಕೆ ಪಾಳಿ ಹಚ್ಚಿದ್ರು ನಮ್ಮ ಮಂದಿ. ಎಲ್ಲ ವಾರ್ಡ್ನಾಗ ಹೋದ್ರು 6, 6:30ಗೆ ಕೈ ಕಟ್ಕೊಂಡು ನಿಂತಿದ್ರು. ವಾಕಿಂಗ್ ಗೀಕಿಂಗ್ ಬಿಟ್ಟು ಬಂದಿದ್ರು. ಓಟ್ ಹಾಕಿ ವಾಕಿಂಗ್ ಹೋಗ್ಯಾರ ಹೋದ್ಸಲ. ನನ್ನ ಇಲೆಕ್ಷನ್ದಾಗಿನಕ್ಕಿಂತ ಹೆಚ್ಚು ಮತದಾನ ಲೋಕಸಭೆಗೆ ಆಗ್ಬೇಕು. ಅವ್ರು ಹೇಳಬೇಕು ನೋಡ್ರಿ, ಕರ್ನಾಟಕದ ಒಂದು ಬೇರೆ, ಆದ್ರೆ ದೇಶದ ಚುನಾವಣೆಯೊಳಗೆ ಒಂದು MPನೂ ಸಹ ಕಳ್ಸೋದು ನಮ್ಗೆ ಭಾಳ ಮಹತ್ವ. ಎಷ್ಟು MPಗಳು ಹೆಚ್ಚಾಗ್ತಾರೆ ಅಷ್ಟು ಪ್ರಧಾನಮಂತ್ರಿಗಳಿಗೆ ನಿರ್ಣಯ ತಗೋಲಿಕ್ಕೆ ಯಾವುದೇ ಒಂದು ಸಂವಿಧಾನದಲ್ಲಿ ದೊಡ್ಡ ನಿರ್ಣಯ ತಗೋಬೇಕಾಗ್ತದೆ ಒಂದೊಂದು. ಅದನ್ನು ನಾವು ಸೇರ್ಪಡೆ ಮಾಡಬೇಕಾದ ಸಂವಿಧಾನದಲ್ಲಿ ಇವತ್ತು ಕಾಮನ್ ಸಿವಿಲ್ ಕೋಡ್ ನಾವು ಅದನ್ನು ಸೇರ್ಪಡೆ ಮಾಡಬೇಕಾದ್ರೆ ನಮ್ಮ ಲೋಕಸಭೆಯಲ್ಲಿನೂ 400 ಸೀಟ್ ಬೇಕು, ರಾಜ್ಯಸಭೆಯಲ್ಲಿ ಸುಮಾರು 150 ಸೀಟ್ ಬೇಕು. ಅದಕ್ಕೆ ಪ್ರತಿಯೊಂದು MPನೂ ಭಾಳ ಮಹತ್ವ ಇರೋದ್ರಿಂದ ಎಲ್ಲ ನಮ್ಮ ನಗರ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರು ಈಗಾಗಲೇ ಮಳಗೋಡು ಹೇಳಿದ್ದಾರೆ, ಭಾಳ ಒಳ್ಳೆ ಟೀಮ್ ಆಗೈತೆ ಅಂತೇಳಿ. ನನಗೂ ವಿಶ್ವಾಸ ಇದೆ. ನಾನು ಇಡೀ ಕರ್ನಾಟಕದಲ್ಲಿ ಅಡ್ಡಾಡಬೇಕಾಗ್ತದೆ. ಮೊನ್ನೆ ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ ಅಲ್ಲಿ ಹೋಗಿದ್ದೆ. ನಾಳೆ ಚಿಕ್ಕೋಡಿ ಅವ್ರು ಹೇಳಿದ್ರು, ಜೊಲ್ಲೆಯವ್ರು ಫೋನ್ ಮಾಡಿದ್ರು ನಿನ್ನೆ, ಯಾರು ಬರಲಿ ಬಿಡ್ರಿ, ನೀವು ಮಾತ್ರ 2 ದಿವಸ ಬರ್ಬೇಕು ಕೊಡ್ರ, ನಿಮ್ಮ ಮ್ಯಾಗನೇ ನಾನು ಇಲೆಕ್ಷನ್ ನಿಂತದಂತೆ. ಈಗ ಅದೇ ರೀತಿ ಎಲ್ಲ ಕಡೆ ಐತೆ. ಇಲ್ಲಿ ನಮ್ಮ ಚಿತ್ರದುರ್ಗ, ಈಗ ನಮ್ಮ ಡಿಮಾಂಡ್ ಚಾಮರಾಜನಗರ ತನ ಐತಿ. ಹಿಂಗೇನ ಕಡಿಮೆ ಡಿಮಾಂಡ್ದವ್ರು ಇಲ್ಲ ಬಿಜಾಪುರದವ್ರು. ನಿನ್ನೆ ಉಡುಪಿಯೊಳಗೆ ಭಾಷಣ ಮಾಡಿದ್ರು ಒಬ್ರು, ಯತ್ನಾಳ್ರೆ ಈ ದಕ್ಷಿಣ ಕನ್ನಡ ಕರಾವಳಿ ಅಭಿವೃದ್ಧಿ ಆಗಲಿಕ್ಕೆ ಮೂಲ ನಿಮ್ಮ ಉತ್ತರ ಕರ್ನಾಟಕದ ಜನತೆ. ಯಾಕಂದ್ರೆ ಅವರು ದುಡಿಯುವ ವರ್ಗ ಏನಿದೆ, ಅವ್ರು ಬಂದಿದ್ದರಿಂದಲೇ ನಾವು ಇಟ್ಟ ಅಭಿವೃದ್ಧಿ ಆಗಿ ಅಂತ ಹೇಳಿದ್ರು. ಅವ್ನ ಭಾಷಣದಾಗ ಹೇಳೋದ. ಅದಕ್ಕೆ ನಾ ಬರಲಿ ಬಿಡಲಿ, ಯಾರು ಎಬ್ಬಿಸ್ತಿರ್ತಾರೆ, ಏ ಬಸನಗೌಡ ಬೇರೆ ಹೇಳಕತ್ತಾನ ಒಳಗತ್ತ ಅಂತ ಹಲ್ಕ ಕೆಲಸ ತಾಯಿಗಂಡ ಕೆಲಸ ನಾವು ಮಾಡೋದಿಲ್ಲ. ಏನಿದ್ರು ಮುಂದೆ ಹೇಳ್ತೀವಿ. ರಾತ್ರಿ ಫೋನ್ ಮಾಡೋದು, ರಾತ್ರಿ ಮೀಟಿಂಗ್ ಮಾಡೋದು ಅವು ಯಾವಿಲ್ಲ, ಸೀದಾ ಹಿಂಗೆ ಒದರೋದು ಹೋಗಿಬಿಡೋದು. ಒಳ ಒಂದು ಗೊತ್ತು ಹಂಗೆ ಹಿಂಗೆ ಎದಕ್ಕೆ ಮಾಡ್ಬೇಕ್ರಿ? 6 ಸಲ ಆರಿಸಿ ತಂದಿರಿ ನೀವು ನನಗೆ. MLA ಮಾಡಿರಿ, MP ಮಾಡಿರಿ, ವಿಧಾನ ಪರಿಷತ್ ಮಾಡಿರಿ, ಕೇಂದ್ರ ಮಂತ್ರಿ ಆಗೀನಿ. ವಿರೋಧ ಪಕ್ಷ ಮಾಡ್ಲಿಕ್ಕಾದ್ರೂ ವಿರೋಧ ಪಕ್ಷ ನಾಯಕ ನಾನೇ ಇದ್ದಂಗೆ ಅದೀನಿ. ನಾನೇ ಮಾತಾಡ್ತೀನಲ್ಲ ಸಿದ್ದರಾಮಯ್ಯಗೆ, DK Shivakumar. DK Shivakumar ಹೇಳ್ದನ, ಏ ಯತ್ನಾಳ್ ಹಂಗೆ ಅಂದ, ಏ ಬಾಯಿ ನೆಟ್ಟು ಬಿಟ್ಟು ಮಾತಾಡ, ಯಾಕೋ ಅಂದ್ರೆ ಯಾಕೋ ಅಂತೀನಿ, ಯಾಕೋ ಜೋರ ಅಂದಂದ್ರೆ ಯಾಕಲೇ ಮಗನೇ ಹತ್ತಿದ. ಅದು ವಿಧಾನಸಭಾದಾಗ ಅದನ್ನ ಡಿಲೀಟ್ ಮಾಡ್ಯಾರ. ಅದು ಅವ ಎದ್ದೆ ಹೋಗ್ಬಿಟ್ಟವ.
ಇವನು ಏನು ಉಪಾಯ ನಾವು ನನ್ಗೆ ತಟ್ಟಮುಟ್ಟದನ ನಾಂದೇ ಯಾರ್ದು ತಿಂದಿಲ್ಲ, ಯಾರ ಆಸ್ತಿ ಮುಣಸಿಲ್ಲ, ಭ್ರಷ್ಟಾಚಾರ ಒಂದು ಹಗರಣ ನನಗೂ ಇಲ್ಲ. ಕೆಲವು ಮಂದಿ ಹೇಳ್ತಿರ್ತಾರೆ ಮಕ್ಕಳು ಭ್ರಷ್ಟಾಚಾರ, ತಾವೇನದರ ತಮ್ಮ ಮನಿನೇ ಸುದ್ದಿಲ್ಲ, ಯತ್ನಾಳ್ ಬಗ್ಗೆ ಮಾತಾಡ್ತಾರೆ. ಒಂದು ಪಂಚಾಯತಿಗೆ ಆರಿಸಿ ಬರ್ಲಾರ ನನ್ನ ಮಕ್ಕಳು ಕೆಲವು ಮಂದಿ ಮಾತಾಡ್ತಾರೆ. ಅವ್ರ ಬಗ್ಗೆ ನಾವು ಕೇರೆ ಮಾಡಬೇಡ. ಈ ಯತ್ನಾಳ್ ಏನಂದ್ರು ಇಡೀ ರಾಜ್ಯಕ್ಕೆ ಗುರ್ತಾಗೈತಿ. ಸುಮ್ಮನೆ ಸ್ಟಾರ್ ಕ್ಯಾಂಪೇನ್ ಮಾಡ್ತಾರೇನ್ರಿ? ಭಾಳ ಇದ್ದು ಅಲ್ಲಿ ರಾಜ್ಯದಾಗ ಎಲ್ಲರೂ ಮಾಡ್ಬೇಕಾಗಿ ಸ್ಟಾರ್ ಕ್ಯಾಂಪೇನ್. ಅವರು ರಾತ್ರಿ ಒಂದು ಪಾರ್ಟಿ ಮಾಡೋದು, ಹಗಲತ್ತೊಂದು ಪಾರ್ಟಿ ಮಾಡೋದು, ರಾತ್ರಿ ರೊಕ್ಕ ಹಂಚೋದು, ಮುಂಜಾನೆ ಮಾತು ಅಗದಿ ಶಿಸ್ತಾಗಿ ನಮ್ಗಿಂತ ಚಲೋ ಇದು ಹಾಕೊಂಡು ಇಲ್ಲಿ ಕಮಲ್ ಹಾಕೊಂಡು ಓ ನೀವೆಲ್ಲ ಹುಷಾರಿರ್ಲಿ. ಅಂತ ಗಿರಾಕಿ ಸಿಕ್ಕು ಅಂದ್ರೆ ಒಂದು ನಾಲ್ಕು ಜಡಿರಲ್ಲೇ ಏನೇ ಓ ಮತ್ತೆ ಇಲ್ಲಿ ಬಂದು ನೋಡಿ ಕಾಂಗ್ರೆಸ್ ಮಾಡಕತ್ತ. ಹೋಗಿ ಒಂದಿಟ್ಟು ಹೋಗ್ಬಿಟ್ಟ ಹೋಗ್ಯಾವ ಹೋಗ್ಲೇವು, ಅವು ಏನಾಗೋದಿಲ್ಲ. ನೀವೇನು ಅದಿರಲ್ಲ. ಎಷ್ಟು ಮಂದಿ ಅದೇರಿ ಒಟ್ಟು ಪದಾಧಿಕಾರಿ ಮಳಗೋಡ? 180 ಮಂದಿ ಅದಿರಿ. ನಮ್ಮ ಎಟ್ಟದ ವಾರ್ಡ 31 ವಾರ್ಡ್, ತೊರ್ವಿ ಗ್ರಾಮ ಪಂಚಾಯತ್ ಎಷ್ಟು ನಮ್ಮದೈತಿ. 31 ಇಂಟು 180 ಎಷ್ಟು ಮಂದಿ ಆದ್ರು ಒಂದೊಂದಕ್ಕೆ? 6 ಮಂದಿ ಕಾರ್ಪೊರೇಟ್ಗಳು. ಅಲ್ಲಿಂದ ಅವ್ರದ್ದೊಂದು ಟೀಮ. ಒಂದು ವಾರ್ಡ್ನಾಗ ಏನಾರ ಒಂದು 100 ಮಂದಿ ನೀವು ಅಡ್ಡಾಡಕ್ಕೆ ಚಾಲೂ ಮಾಡಿರಿ, ಇಡೀ ಒಂದು ಮನೆ ಬಿಡಬೇಡ್ರಿ, ಎಲ್ಲ ಓಟ್ ಹಾಕೋರು ಗಾಬರಿ ಆಗ್ಬೇಕು. ನಮ್ಮ ಅಭ್ಯರ್ಥಿನ ಗಾಬರಿ ಆಗ್ಬೇಕು, ಏನಪ್ಪ ಅವನು ಎಟ್ಟರ ಉಪಕಾರ ಮಾಡಿದ್ರು ಬಿಜಾಪುರದವ್ರು ಅಂತ. ಅದಕ್ಕೆ ಎಲ್ಲರೂ ಕೂಡಿ ಇಲೆಕ್ಷನ್ನು ಕಡೆಗೆ 2 ದಿವಸ ಇಲ್ಲೇ ಇರ್ತೀನಿ ನಾ. ಅವಾಗ ಒಂದು ದೊಡ್ಡ ರ್ಯಾಲಿ ಮಾಡೋಣ ನಗರದಾಗ, ನಾವು ಜಿಲ್ಲಾಧ್ಯಕ್ಷರು ಅಭ್ಯರ್ಥಿಗಳು ಎಲ್ಲರೂ ಕೂಡಿ ಆ ಒಂದು ರ್ಯಾಲಿದಿಂದ ಇಡೀ ಬಿಜಾಪುರ ಟರ್ನ್ ಆಗ್ಬೇಕು. ಕೆಲವು ಮಂದಿಗೆ ಇತ್ತು ಈ ಸಲ ಬಸನಗೌಡ ಬಿಜಾಪುರದಲ್ಲಿ ಅಡ್ಡಾಡೋದು. ಆದ್ರೂ ನಾವು ದೇಶದ ಸಲುವಾಗಿ ಅಂತ ತ್ಯಾಗ ಮಾಡಿಬಿಟ್ಟಿವಿ. ನಾವೇ ನಮ್ದು ಏನು ಸ್ವಾರ್ಥ, ನಾ ಏನಾಗಬೇಕು ಅನ್ನೋದ್ರ ಬಗ್ಗೆ ಈಗ ತಲೆ ಕೆಡಿಸೋದು, ಅದು ಲೋಕಸಭಾ ಆದ ಮ್ಯಾಗ ನೋಡ್ಕೊಳಂತೆ. ಈಗ ಲೋಕಸಭಾ ಮಾತ್ರ ನಾವೆಲ್ಲ ಗಟ್ಟಿ ಮಾಡೋಣ. ನಮ್ಮ ಜಿಲ್ಲಾಧ್ಯಕ್ಷರು ಇವರು ಭಾಳ ಕ್ರಿಯಾಶೀಲಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡಕತ್ತಾರ, ಅವ್ರಿಗೆ ಒಳ್ಳೆ ಟೀಮ್ ಮಾಡ್ಕೊಂಡಾರ. ನಮ್ಮಲ್ಲಿ ಒಳ್ಳೆ ಒಂದು ಟೀಮ್ ಮಾಡ್ಲಕ್ಕ ನಿಮಗೆ ಮುಕ್ತವಾಗಿ ಬಿಟ್ಟಿದ್ರಿಂದ ನೀವು ಮಾಡ್ಕೊಂಡಿರಿ. ಕಡೆಗೆ 2 ದಿವಸ ಬರ್ತೀನಿ, ಅಲ್ಲಿ ತನ ಕೊನೆಗೆ ಬಂದಾಗ ಒಂದು ಮೀಟಿಂಗ್ ಮಾಡ್ತೀವಿ ನಾವು. 8ನೇ ತಾರೀಕು ವೋಟಿಂಗ್ ರೀ, 7ನೇ ತಾರೀಕು ಅಂದ್ರೆ 4ನೇ ತಾರೀಕಿಗೆ ಒಂದು ನಮ್ಮ ತೋಟದಾಗ ಎಲ್ಲರ ಕಡೆ ಒಂದು ಕಡೆ ಕೂಡಿ ಇಡೀ ಸಿಟಿದು ಎಲ್ಲರೂ ಹೇಳ್ಬೇಕು 100% ಎಲ್ಲರೂ ನಾವು ಮನೆಗೆ ಹೋಗಿವಿ. ಅವತ್ತು ವೋಟಿಂಗ್ ದಿವಸ ಮಾತ್ರ 6 ಗಂಟೆಗೆ ಎದ್ದು ಮನೆ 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 ಅಡ್ಡಾಡಿ ಬಾಗಿಲ ಬಡಿದು ತಂದು ಓಟ್ ಹಾಕ್ಸ್ರಿ. 85% ನೀವೇನಾರು ಓಟ್ ಹಾಕ್ಸಿದ್ರ ತಿಳ್ಕೊರಿ, 50,000 ಲೀಡು ಬಿಜಾಪುರ ನಗರನಾಗೆ ಆಗ್ತದ. ಆ ರೀತಿ ಯಾವುದೇ ಸಮಾಜಕ್ಕೆ ನಾವು ಅದು ಇದು ತಪಸ್ಸರ ತೆಗಿಲಕತ್ತಾರೆ. ಬಂಜಾರ ಸಮಾಜ ಯಾವ ಸಮಾಜದ ವಿರುದ್ಧ ನಾವಿಲ್ಲ. ಮುಂದಿನ ದಿವಸಗಳಲ್ಲಿ ಬಂಜಾರ ಸಮಾಜಕ್ಕೂ ಬಿಜಾಪುರ ಜಿಲ್ಲೆಯಲ್ಲಿ ಸೂಕ್ತ ಸ್ಥಾನಮಾನ ಕೊಡೋ ಜವಾಬ್ದಾರಿ ನಾ ತಗೋತೀನಿ ಅಂತ ಹೇಳಿ ಯಾರೂ ತಲೆ ಇಟ್ಕೊಬೇಡ್ರಿ. ಯಾಕಂದ್ರೆ ನಮ್ಮ ಬಂಜಾರ ಸಮಾಜ ಇವತ್ತು ಬುದ್ಧ ತಾಂಡೆ ಇರ್ಬೋದು, ತೊರವಿ ತಾಂಡೆಗಳು ಇರ್ಬೋದು, ಎಲ್ಲ ಕಡೆ 70% ಮಾಡ್ಯಾರ. ಮೊನ್ನೆ ಎಲ್ಲ ರಾಜ್ಯದಾಗ ತಾಂಡಗಳು ನಮ್ಮ ಬೋವಿ ಒಡ್ರ ಸಮಾಜ, ಭಜಂತ್ರಿ ಸಮಾಜ ನಾರಾಜಾಗಿದ್ರಿ ಏನೋ ಈ ಒಳ ಮೀಸಲಾತಿ. ಆದರೂ ಸಹ ಬಿಜಾಪುರ್ನಾಗ ಯಾವ ಸಮಾಜದವರು ನನಗೆ ಸಮಸ್ತ ಹಿಂದೂ ಸಮಾಜ ನೋಡ್ರಿ, ಬುಡ್ನಾಳ ತಾಂಡ್ಯದಾಗ ನಮ್ಗೆ 75% ಓಟ್ ಬಿದ್ದಾವೆ. ಎಷ್ಟದು 10 ಎಷ್ಟದು ಟೋಟಲ್ ಓಟ? 4600. ನಮಗೆ ಎಷ್ಟು ಬಿದ್ದಾವು? 2808. ಅದು ಎಂಟನ್ನು ಹಿಡ್ದೇ ಬಿಟ್ಟು 2808. ವೋಟಿಂಗ್ ಆಗಿದ್ದು ಎಷ್ಟು? 4000. ಎಷ್ಟು ಪರ್ಸೆಂಟೇಜ್ ಆಯ್ತಪ್ಪ? ಮಹಾರಾಷ್ಟ್ರ ಹೋಗಲಕ್ಕೆ ಬಿಡು. 10 2800 ತಾಂಡ 1, 2, 3 ತರ್ವಿ ಬಿಜಾಪುರ್ನಾಗ ಇರುವಂಥ ಬೋಯಿ ಸಮಾಜ, ಭಜಂತ್ರಿ ಎಲ್ಲ ಸಮುದಾಯ, ಅದು ಲೆಫ್ಟ್ ರೈಟ್ ಸೆಂಟರ್ ಎಲ್ಲಾನು ನನಗೆ ಹಾಕ್ಯಾರ. ಅದಕ್ಕೆ ಆರಿಸ್ಕೊಂಡಿದ್ದೀನಿ. ಹಾಗೆ ಆರಿಸ್ಕೊಳಕ್ಕೆ ಬರ್ತೈತಂದ್ರೆ ಎಲ್ಲ ಸಮುದಾಯದವ್ರು ಆಶೀರ್ವಾದ ಮಾಡ್ಯಾರ ಅಂತೇಳಿ ಇವತ್ತು ಮೂರನೇ ಬಾರಿ MLA ಆಗೀನಿ, ಎರಡು ಬಾರಿ MP ಆಗೀನಿ, ಒಮ್ಮೆ MLC ಆಗೀನಿ. ಈ ಸಲನೂ ಯಾರೂ ಬಂಜಾರ ಸಮಾಜದ ಕೆಲವು ಮಂದಿ ಕಾಂಗ್ರೆಸ್ನವರು ಪ್ರೆಸ್ ಮೀಟ್ ಮಾಡಿ ಹೇಳಕತ್ತಾರ. ಅದನ್ನ ಯಾರೋ ಅವ್ರು ಕಾಂಗ್ರೆಸ್ನವ್ರು ಅದಾರ, ಅವ್ರು ಅದೇ ಹೇಳೋರು. ಇಡೀ ಸಮಾಜ ಯಾರೇ ಯಾವುದೇ ಪಾರ್ಟಿಗೆ ಸಂಬಂಧ ಇಲ್ಲಾರ್ದ ಯಾರು ಪ್ರೆಸ್ ಮೀಟ್ ಮಾಡ್ಯಾರ ಅವ್ರೆ? ಅವ ಒಬ್ಬ ಅಧ್ಯಕ್ಷ ಇರ್ತಾನ, ಅವನೇ ಆ ಸಮಾಜ. ನೋಡ್ರಿ, 10 ಅಧ್ಯಕ್ಷರಾಗ್ಯಾರ ಅವರು. ಅಧ್ಯಕ್ಷರುಗಳು ಎಲ್ಲ ಅದೇನು ನಡೀದಿಲ್ಲ. ನಮ್ಮ ಜೊತೆಗೆ ಇಡೀ ಬಂಜಾರ ಸಮಾಜ ಐತಿ. ಬಂಜಾರ ಸಮಾಜದವ್ರಿಗೂ ಮುಂದೆ ಪ್ರಾತಿನಿಧ್ಯ 100ಕ್ಕೆ 100 ಸಿಗುವಂಥ ಕಡೆ ನಾನು 100ಕ್ಕೆ 100 ಪ್ರಯತ್ನ ಮಾಡ್ತೀನಿ ಅಂತೇಳಿ ಇವತ್ತಿನಿಂದ ನಮ್ಮ ವಿಜಯಪುರ ನಗರನಾಗ ಬಂಜಾರ ಸಮಾಜ ಬೇರೆ, ಅವ್ರು ಹೆಂಗಂತಾರೆ ಹಿಂಗೆ ಏನೂ ತಲೆ ಇಟ್ಕೋಬೇಡ್ರಿ. ಎಲ್ಲರೂ ಕೂಡ ಇಲೆಕ್ಷನ್ ಮಾಡೋಣ, ದೇಶ ಉಳಿದು. ನಿನ್ನೆ ಒಂದು ವಿಡಿಯೋ ಮಾಡಾಕತ್ತಿದ್ದೆ ಬಂಜಾರ ಸಮಾಜ.